ನೀವು ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ತಂದೆಯವ್ರ ಬಗ್ಗೆ ಮಾತಾಡಿದ್ರಿ.
ಹಾ
ಅಂದ್ರೆ ಅವರ ಡ್ರೀಮ್ ಇತ್ತು, ಬಟ್ ಅವರ ನಿಧನ ಕೂಡ ಆಗುತ್ತೆ. ಅಂದ್ರೆ ನಿಮ್ಗೆ ಅನಿಸ್ತಾ ಇರ್ಬೋದು, ಅವ್ರು ಇದ್ದಿದ್ರೆ ಇವತ್ತು ಇವತ್ತು ನಾಲ್ಕು ಬ್ರಾಂಚ್ ನಲ್ವತ್ತು ಬ್ರಾಂಚ್ ಆಗ್ತಿತ್ತೇನೋ, ಈ ಥರ ಥಾಟ್ಸ್ಗಳು ನಿಮ್ಗೆ ಜನ್ರೇಟ್ ಆಗ್ಬೋದು.
ಹೌದು
ಅವರ ನಿಧನ ನಿಮ್ಮನ್ನು ಎಷ್ಟು ಕಾಡ್ತಾ ಇದೆ?
ಮೇಡಮ್, ತುಂಬಾ ಅಂದ್ರೆ ಹೆಂಗ್ ಹೇಳೋಣ ಅಂದ್ರೆ ಅದನ್ನ ವ್ಯಕ್ತಪಡ್ಸಕ್ಕಾಗಲ್ಲ. ನಾನು ನಮ್ಮ ಡ್ಯಾಡಿ ಹೇಗಿದ್ವಿ ಅಂದ್ರೆ ಒಂದು ಫ್ರೆಂಡ್ಸ್ ತರ ಇದ್ವಿ.
ಹ್ಮ್
ಫ್ರೆಂಡ್ಶಿಪ್ಪು ಯಾವ ಲೆವೆಲ್ಗಿತ್ತು ಅಂದ್ರೆ ನಾವಿಬ್ರು ತುಂಬಾನೇ ಸಲಿಗೆಯಿಂದ ಮಾತಾಡ್ತಿದ್ವಿ.
ಹ್ಮ್
ಸೊ ನಮ್ಮ ಅಪ್ಪಾಜಿ ಎಂಥ ಟೈಮಲ್ಲಿ ಇದ್ರು ನಂಗೆ ಸಪೋರ್ಟ್ ಮಾಡಿರೋರು. ನಮ್ಮ ಡ್ಯಾಡಿಯವರು ಇವತ್ತು ನೆನೆಸ್ಕೊಂಡ್ರೆ ಇವತ್ತು ಜುಮ್ ಅನ್ನುತ್ತೆ.
ಹ್ಮ್
ಅಟ್ಲೀಸ್ಟ್ ಟೂ ತೌಸಂಡ್ ಸೆವೆಂಟೀನಲ್ಲಿ ತೀರ್ಕೊಂಡಿದ್ದು, ಅದೊಂದು ಟೂ ಇಯರ್ಸ್ ನನಗೆ ಹೇಗೋಯ್ತು ಅಂತಾನೆ ಇಲ್ಲ. ಆ ಟೈಮ್ ನಾನು ಸ್ಲೋ ಆಗೋದೆ.
ಹ್ಮ್
ನಮ್ಮ ಡ್ಯಾ ಒಂದು ಹೊಸ ಜ್ಯುವೆಲರಿ ಕಾಲ್ಟೆಕ್ ಸರ್ಕಲಲ್ಲಿ ಮಾಡಿದ್ದೆ, ಆಗಸ್ಟಲ್ಲಿ ಮಾಡಿದ್ದು.
ಹ್ಮ್
ಓಪನಿಂಗ್ ಕೂಡ ಆಗಸ್ಟಲ್ಲೇ ಇತ್ತು, ಆಗಸ್ಟ್ ಟ್ವೆಂಟಿ ಸೆಕೆಂಡಲ್ಲಿ ಇತ್ತು. ಆಗಸ್ಟ್ ಟೆಂತಲ್ಲಿ ಅವರು ಕರೆಂಟ್ ಶಾಕಿಂದ ತೀರೋದ್ರು.
ಓಕೆ.
ಸೊ ಅದನ್ನ ಅನ್ಬೇರಬಲ್ ಪೇನ್ ಅದು, ಅದು ಯಾರ ಹತ್ರ ಹೇಳಿದ್ರು ಗೊತ್ತಾಗಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಾದ್ರು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದ್ಮೇಲೆ ನಾನು ಅವತ್ತು ಓಪನ್ ಮಾಡೋದು ನಾನು ಸಿಕ್ಸ್ ಮಂತ್ಸ್ ಲೇಟ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದು ತುಂಬಾನೇ ನನಗೆ ಡಿಫಿಕಲ್ಟಿ ಕೊಡ್ತು ನನ್ನ ಜೀವನದಲ್ಲಿ.
ಹ್ಮ್ ಅಂದ್ರೆ ಹೇಗೆ ಅವರು ಮಾರಲ್ ಸಪೋರ್ಟ್ ನಿಮಗೆ ನೀಡ್ತಾ ಇದ್ರು ಜೊತೆಗಿದ್ದಾಗೆಲ್ಲ, ಒಡನಾಟ?
ಜೊತೆಗಿದ್ದಾಗ ಮೇಡಮ್ ಅವರು ಮಾರಲ್ ಸಪೋರ್ಟ್ ಅಂದ್ರೆ ಜೊತೆಗೆ ಮೇಡಮ್ ಈಗ ಫೈನಾನ್ಷಿಯಲಿ ನನಗೆ ಸಪೋರ್ಟ್ ಮಾಡಿದ್ರು, ಫಿಸಿಕಲ್ ಆಗಿ ಸಪೋರ್ಟ್ ಮಾಡಿದ್ರು, ಜೊತೆಗಿದ್ದು ವ್ಯಾಪಾರಕ್ಕೆ ಸಪೋರ್ಟ್ ಮಾಡೋರು.
ಹ್ಮ್
ಮೀನ್ಸ್ ನಮ್ಮ ಡ್ಯಾಡಿ ನಾರ್ಮಲ್ ವರ್ಗದಿಂದ ಬಂದವರು. ಸೊ ಮಗ ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ ಎಲ್ಲರಿಗಿಂತ.
ಹ್ಮ್ ನೀವು ಒಬ್ಬರೇ ಮಗನಾ?
ನಾನು ಒಬ್ಬನೇ ಮಗ, ಇಬ್ರು ಅಕ್ ಒಬ್ರು ಅಕ್ಕ ಒಬ್ರು ತಂಗಿ ಇದ್ದಾರೆ.
ಹಾ.
ಸೊ ಅವ್ರಿಗೆ ನಾನು ಅಂದ್ರೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ.
ಹ್ಮ್
ಸೊ <laughs> ಅದು ಅನ್ಬೇರಬಲ್. ನಾನು ಆಕ್ಚುಲಿ ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಮ್ಯಾನ್, ನಾನು ಕರ್ನಾಟಕ ಸ್ಟೇಟ್ ರೆಕಾರ್ಡ್ ಹೋಲ್ಡರು.
ಹಾ. ಹ್ಮ್
ನಮ್ಮ ಅಪ್ಪಾಜಿ ಕೂಡ ಕುಸ್ತಿಪಟು, ಅವ್ರ ಫಿಸಿಕ್ ನನಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ಅವ್ರು ಇದ್ದಿದ್ರೆ ಏನ್ ಇವತ್ತು ಒಂದು ಐದು ಬ್ರಾಂಚ್ ಮಾಡಿದ್ದೀನಿ, ನಲ್ವತ್ತು ಬ್ರಾಂಚ್ ಮಾಡಿವಿ.
ಹ್ಮ್
ಸೊ ಈಗಲೂ ನಂದು ಕನಸಿದೆ, ನಾನು ಮಾಡಬೇಕು ಚೆನ್ನಾಗಿ ಅಂತ. ಇದಕ್ಕೆಲ್ಲ ಮೇನ್ಲಿ ತುಮಕೂರು ಜನತೆಗೆ ನಾನು ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಮೇಡಮ್.
ಹ್ಮ್ ಖಂಡಿತ ಖಂಡಿತ.
ಯಾವುದೋ ಒಂದು ಹುಡುಗ ಒಂದು ಜ್ಯುವೆಲ್ರಿ ಶಾಪ್ ಮಾಡೋನೆ, ಚಿಕ್ಕ ಹುಡುಗ ಮೇಡಮ್, ನಾನು ಎಲ್ಲೋ ಒಂದ್ ಕಡೆ ಮಾಡಿದೆ, ಎಲ್ಲ ಸಪೋರ್ಟ್ ಮಾಡಿ ವಿಶ್ವಾಸ ಅಂತ ಹುಡುಗನ ಮೇಲೆ ವಿಶ್ವಾಸ.
ಹ್ಮ್ ಹ್ಮ್ ಹ್ಮ್
ಬಂಗಾರ ಅಂದ್ರೇನೆ ನಿಮ್ಗೆ ಗೊತ್ತು, ಯಾರು ಯಾರನ್ನೂ ವಿಶ್ವಾಸ ಪಡಲ್ಲ.
ಹೌದು ಹೌದು.
ಹಳೆ ಅಂಗಡಿಗೆ ಹೋಗೋಣ, ಇವ್ರಿಗೆ ಹೋಗೋಣ, ಅವ್ರಿಗೆ ಹೋಗೋಣ.
ಹ್ಮ್
ಬಟ್ ತುಮಕೂರು ಜನರು ತುಂಬಾ ಬುದ್ಧಿವಂತರಿದ್ದಾರೆ.
ಹ್ಮ್
ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಎಷ್ಟು ಅವ್ರಿಗೂ ಕಮ್ಮಿ ಬೀಳುತ್ತೆ, ಯಾರನ್ನ ನಾವು ಬೆಳೆಸ್ಬೇಕು ಅವ್ರಿಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟೊಂದ್ ಜನ ತೆಗಳ್ತಾ ಇದ್ರು, ಇವ್ರು ನೀ ಮಾಡಲ್ಲ ಜ್ಯುವೆಲರಿ, ಇವನ್ ಕೈಯಲ್ಲಿ ಆಗಲ್ಲ ಅಂತ, ಇದು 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 ಅಂತ ಜ್ಯುವೆಲ್ರಿ ಕೊಡ್ತಾರೆ, ಇಂಥ ಜ್ಯುವೆಲ್ರಿ ಕೊಡ್ತಾರೆ.
ಹ್ಮ್
ಒಂದ್ ಹೇಳಕ್ ಏನ್ ನಾನು ಖುಷಿ ಪಡ್ತೀನಿ ಅಂದ್ರೆ, ಇವತ್ತು ಗೋರ್ಮೆಂಟ್ ಅವರು ಏನ್ ಒಳ್ಳೇದ್ ಮಾಡೋರು ಮಾಡಿದ್ದಾರೆ, ಅದರಲ್ಲಿ H U I D hallmark ತುಂಬಾ ಚೆನ್ನಾಗಿ ಮಾಡೋರೆ.
ಹ್ಮ್ ಹಾ.
ಸೊ ಇದ್ರಲ್ಲಿ ಏನು ಅಂದ್ರೆ, ಒಂದು ನಾವು ತಪ್ಪು ಮಾಡಿದ್ರೆ ಈಗ ಗೌರ್ಮೆಂಟ್ ಅವರು ಏನ್ ಒಳ್ಳೇದ್ ಮಾಡೋರು ಅಂದ್ರೆ H U I D hallmark ನ ತಂದಾರೆ.
ಹ್ಮ್
ಅದ್ರಲ್ಲಿ ಏನಂದ್ರೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಅಂತ ತಂದವ್ರೆ.
ಹ್ಮ್
ಸೊ ಎಲ್ಲರೂ ಭಯ ಬಿದ್ದು ಮಾಡ್ತಾರೆ. ಮತ್ತೆ ನಾನ್ ನಿಮ್ಗೆ ಹೇಳೋದು, ಇವತ್ತು ಎಷ್ಟೊಂದ್ ಜನ ನಾವು ಜಿ ಎಸ್ ಟಿ ಬಿಲ್ ಬೇಡ, ಅದು ಬೇಡ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಬೇಡ ಮೇಡಮ್, ನಮ್ಗೆ ಇದನ್ನ ಚಿನ್ನ ಕೊಡಿ, ಹಾಗೆ ಕೊಡಿ ಬಿಲ್ ಇಲ್ದಲೆ.
ಹ್ಮ್
ನಾನು ಎಲ್ಲ ಜನಕ್ಕೂ ಎಜುಕೇಟ್ ಮಾಡ್ತಿರ್ತೀನಿ ಬಂದವ್ರಿಗೆ.
ಹ್ಮ್
ಇವತ್ತೊಂದು ಕುಕ್ಕರ್ ತಗೊಂಡ್ರೆ ಬಿಲ್ ತಗೊಂತೀವಿ.
ಹ್ಮ್
ಇವತ್ತು ತಗೊಳ್ಳೋ ಚಿನ್ನ ನಿನ್ನೆ ಒಂದ್ ಸಾವಿರ ಇದ್ದಿದ್ದು ಇವತ್ತು ಹತ್ತು ಸಾವಿರ ಬಂದಿದೆ, ಹತ್ತು ಎಂಟು ಸಾವಿರ ರೂಪಾಯಿ ಗ್ರಾಮು ಬಂದಿದೆ.
ಹ್ಮ್
ಒಂದು ಪರ್ಸೆಂಟ್ ಮೋಸ ಆದ್ರೂ ಸಾವಿರಾರು ರೂಪಾಯಿ ನಿಮ್ಗೆ ಲಾಸ್ ಆಗುತ್ತೆ.
ಕರೆಕ್ಟ್.
ಬಿಲ್ ಅಲ್ಲಿ ಮೂರ್ ಪರ್ಸೆಂಟ್ ಅಲ್ಲಿ ಏನಾಗುತ್ತೆ? ಎಲ್ಲರೂ ಬಿಲ್ ತಗೊಳ್ಳಿ ಅಂತ ನಾನು ಹೇಳೋದು.
ಹೌದೌದು, ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.